ಸಾವಧಾನ್. ಪರೇಡ್ ವಿಶ್ರಾಮ್. ಪರೇಡ್ ಸಾವಧಾನ್. 11 ಗಂಟೆ ಕ್ಲಾಸ್ ಅದಾವು, ಯಾರು ತಪ್ಸಕ್ ಹೋಗ್ಬೇಡ್ರಿ. ಹಿಂದಿಂದ ಏನೈತಿ ಕ್ಲಾಸಸ್ ಸಿಲೆಬಸ್ ಅಷ್ಟು ಕವರ್ ಮಾಡ್ಕೊಡ್ತಾರೆ, ತಿಳಿತಾ? ಸಂಡೇಕೊಮ್ಮೆ ಎಕ್ಸ್ಟ್ರಾ ಕ್ಲಾಸ್ ಹಾಕಿ ಇದು ಮಾಡಿರ್ತೀವಿ. ಒಂದೊಂದು ದಿನ ಬಿಟ್ಟರು ನಿಮಗೆ ಗ್ರಿಪ್ ಕುಂದ್ರಂಗಿಲ್ಲ ಆಮೇಲೆ ಸೀಟ್ ಇದು. ತಿಳಿತಾ ಹೇಳಿದ? ಎವ್ರಿ ಡೇ ಕ್ಲಾಸಿಗೆ ಹೋಗ್ರಿ, ಬೇಜಾರು ಮಾಡ್ಕೋಬೇಡ್ರಿ. ಬೇಜಾರು ಮಾಡ್ಕೊಂಡ್ರೆ ನಿಮಗೆ ಲಾಸ್, ಅರ್ಥ ಆಯ್ತಾ? ಫೆಬ್ರವರಿ ಒಳಗೆ ಎಕ್ಸಾಮ್ ಸ್ಟಾರ್ಟ್ ನಿಮಗೆ SSC GD. ಕ್ಲಿಯರಾ? ಹೌದಾ ಏನಿಲ್ಲ? ಓಕೆ, ಎಲ್ಲರೂ SSC GD ಆಗ್ತೀರಾ? ಫಸ್ಟ್ ಏನೈತಿ, ಎಕ್ಸಾಮ್ ಐತಿ. ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೋಬೇಕು. ಇಲ್ಲಿ ಪ್ರತಿಯೊಬ್ಬರು ಕಾಂಪಿಟೇಟರ್ ಇದ್ರಿ, ಒಬ್ಬರಿಗಿಂತ ಒಬ್ರು ಜಾಸ್ತಿ ಓದ್ಬೇಕಾ. ಯಾರಿಗೆ ಓದಕ್ಕಾಗಲ್ಲ, ನಿಮ್ಮ ಹಿಂದೆ ಏನು ಕಷ್ಟ ಐತೆ ಅದನ್ನ ನೆನೆಸ್ಕೋರಿ. ತಿಳಿತಿಲ್ಲ ಹೇಳಿದ? ಎಲ್ಲಾರ ಕಡೆನೂ ಆಗತ್ತೆ. ಯಾವ ವ್ಯಕ್ತಿ ಕಡೆ ಆಗಲ್ಲ ಅಂದ್ರೆ ಅವ ಪ್ರಯತ್ನ ಪಡಂಗಿಲ್ಲಲ್ಲ, ಆ ವ್ಯಕ್ತಿ ಕಡೆ ಸಕ್ಸಸ್ ಆಗಂಗಿಲ್ಲ. ಯಾವ ವ್ಯಕ್ತಿ ತನ್ನ ಮೇಲೆ ತಾನು ಪ್ರಯತ್ನ ಪರಿಶ್ರಮ ಏನು ಪಡ್ಕೋತಾನ ಅವ ಸಕ್ಸಸ್ ತನ್ನ ಲೈಫ್ ಒಳಗೆ. ಕ್ಲಿಯರಾ?
Yes sir.
ಹಾಂ, ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡ್ರಿ. ಯಾಕಂತ ಕೇಳ್ರಿ, ಮನಸ್ಸ ಒಂದು ಒಳ್ಳೇದು ಮಾಡ್ತೈತಿ, ಒಂದು ಕೆಟ್ಟದ್ದು ಮಾಡ್ತೈತಿ. ವಿಚಾರಗಳು ಎರಡೂನು ತಗೋತೈತಿ ಮನಸ್ಸ. ಆಯ್ಕೆ ನಮಗೆ ಬಿಟ್ಟಿದ್ದು, ನಾವು ನಿರ್ಧಾರ ಮಾಡ್ಕೋಬೇಕು. ನಮ್ಮ ಮನ್ಸಿಗೆ ಚಾಲೆಂಜ್ ಮಾಡಿ ಹೇಳ್ಬೇಕು, ನಾನು ಎಕ್ಸಾಮ್ ಆಗೋ ತನಕ ನಾ ಹೇಳ್ದಂಗೆ ಕೇಳತ್ ಹೇಳ್ಬೇಕು ನೀವು. ನಾ ಎಕ್ಸಾಮ್ ಕ್ಲಿಯರ್ ಆಗಿಂದ ನೀ ಹೆಂಗೆ ಹೇಳ್ತಿ ಹಂಗೆ ಕೇಳ್ತನ ಅಂತ ಹೇಳು. ನಿಮ್ಮ ಮನಸ್ಸು ಏನೂ ಮಾಡಂಗಿಲ್ಲ, ಓದೋ ಕಡೆ ಲಕ್ಷ ಕೊಡ್ತೈತಿ. ಅರ್ಥ ಆಯ್ತಾ ಹೇಳಿದ್ದು ಎಲ್ಲರಿಗೆ? ಹಾಂ, ಚೆನ್ನಾಗಿ ಮಾಡ್ಬೇಕು. ಎಲ್ಲರಿಗೆ ಆಲ್ the best. ಹೆಚ್ಚಿನ ಮಟ್ಟದಾಗ ನೀವು ಏನು 160 ಮಾರ್ಕ್ಸಿನ ಏನು SSGD exam ಐತೆ ನೋಡು, ನೀವು ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು 150 ತನಕ ಕವರ್ ಮಾಡಲೇಬೇಕು. ಆರಾಮ್ ಈಜಿ ಐತಿ. ಯಾರು ಓದ್ತಾರ ಅವ್ರಿಗೆ ಈಜಿ ಆಗತ್ತೆ, ಯಾರು ಓದಂಗಿಲ್ಲ ಅವ್ರಿಗೆ ಟಫ್ ಆಗತ್ತೆ. ಅರ್ಥ ಆಯ್ತಾ ಹೇಳಿದ? ನೀವು ಒಂದು ವೇಳೆ ಎಕ್ಸಾಮ್ ಫೇಲ್ ಆದ್ರೆ ನಿಮ್ಮ ತಂದೆ ತಾಯಿ ಫುಲ್ ಖುಷಿ ಆಗ್ತಾರಾ? ಆಗ್ತಾರೇನು ಹೇಳ್ರಿ? ಇಲ್ಲ. ಅದೇ ನೀವು ಎಕ್ಸಾಮನ್ನು ಕ್ಲಿಯರ್ ಮಾಡಿದ್ರೆ ನೀವು ಖುಷಿ ಇಡ್ತೀರಿ. ನೀವು ನೋಡಿರ್ಬೇಕಾದ್ರೆ ಎಕ್ಸಾಮ್ ಯಾವುದೋ ಒಂದು ವಿದ್ಯಾರ್ಥಿ ಪಾಸ್ ಆಗಿ ಬಂದಂದ್ರೆ ಅವನ ಖುಷಿ, ಅವನ ಆ್ಯಕ್ಟಿವಿಟಿನ ಚೇಂಜ್ ಆಗ್ಬಿಡ್ತೈತಿ. ಏನು ಮಾತಾಡಬೇಕು ಅನ್ನಂಗಿಲ್ಲ, ಅದು ಗೊತ್ತಾಗಂಗಿಲ್ಲ. ಆ ರೀತಿಯಾಗಿ ಎಮೋಷ್ನಲ್ ಹೋಗ್ತಾನೆ. ಯಾವಾಗ ಆಗ್ತಾನೆ ಆ ಎಮೋಷ್ನಲ್? ತನ್ನ ಲೈಫ್ ಸಕ್ಸಸ್ ಮಾಡ್ಕೊಂಡಾಗ ಆಗ್ತಾನೆ. ಅರ್ಥ ಆಯ್ತಾ ಹೇಳಿದ್ದ? ಅವಾಗ ನಾವೇನು ಮನಸ್ಸು ಬೇಜಾರಾಗಿ ತಲೆ ತಗ್ಗಿಸಿ ನಿಂತ್ಬಿಡ್ತೇವೆ, ಯಾಕೆ ನಾವು ಓದಲಿಲ್ಲ ಅಂತ. ಕಳ್ಕೊಂಡ ಮ್ಯಾಗ ನೆನೆಸಿದ್ರೆ ಏನೂ ಬರಂಗಿಲ್ಲ. ಇದ್ದಾಗ ಅದನ್ನು ಪಡ್ಕೋರಿ, ಖುಷಿಯಾಗಿರಿ. ಅರ್ಥ ಆಯ್ತಾ ಹೇಳಿದ್ದೆ ಎಲ್ಲರಿಗೆ? ಹಾಂ, ಚೆನ್ನಾಗಿ ಮಾಡ್ಕೋಬೇಕು. ಪರೇಡ್ ವಿಶ್ರಾಮ್. ಪರೇಡ್ ಸಾವಧಾನ್. ಚೆಸ್ಟ್ ಅಪ್, ಅಪ್ ಇರ್ಲಿ ಚೆಸ್ಟ್, ಕೈ ಸ್ಟ್ರೇಟ್ ಇರಲಿ. ಡೌನ್ ಅಂದಾಗ ಇಷ್ಟು ಆರಾಮ ರಿಲ್ಯಾಕ್ಸ್ ಆಗ್ಬೇಕು. ಹಾಂ, ಇದರಲ್ಲಿ ಭಾರತ್ ಮಾತಾಕಿ ಅಂದಾಗ ಜೈ ಅನ್ಬೇಕು, ಕಿ ಅಂದಾಗ ಜೈ ಅನ್ಬೇಕು, ಕಿ ಅಂದಾಗ ಜೈ. ವಂದೇ ಮಾತರಂ, ವಂದೇ ಮಾತರಂ. ಆಯ್ತಾ? ಮೂರು ಮೂರು ಸಲ ಎಲ್ಲಾನು. ಆಮೇಲೆ ಮುಗಿತೈತಿಗೋ ಕ್ಲಾಸ್ ವಿಷಯ. ಕೆ ಕೆ ವಂದೇ ವಂದೇ ವಂದೇ. ಕ್ಲಾಸ್ ವಿಸರ್ಜನ್. ಬಲಗಡೆ ಟರ್ನ್. ಕೆಲಸ ಮಾಡಿ. ಹಾ. ಜೋರಾಗಿ ಅನ್ಬೇಕಾದ್ರೆ.